Hi friends, welcome to my channel. Friends, ಈ ದಿನ ನಾವು ನಮ್ಮ ದೇಶದ ಎಲ್ಲ ರಾಜ್ಯಗಳ ಪ್ರಚಲಿತ ಮುಖ್ಯಮಂತ್ರಿಗಳ ಹೆಸರುಗಳನ್ನು ಇಂಗ್ಲಿಷಲ್ಲಿ ಬರೆದಿರೋದನ್ನು ನೋಡೋಣ. ಫ್ರೆಂಡ್ಸ್, ಇದು ಪ್ರಚಲಿತ ಮಿನಿಸ್ಟರ್ಸ್, ಚೀಫ್ ಮಿನಿಸ್ಟರ್ಸ್ಗಳ ಒಂದು ಲಿಸ್ಟ್ ಆಗಿದೆ ಟ್ವೆಂಟಿ ಟ್ವೆಂಟಿ ಫೋರ್. ಓಕೆ, ಬನ್ನಿ. ಇಲ್ಲಿ ಸ್ಟೇಟ್ಸ್ ನೇಮ್ ಇದೆ, ರಾಜ್ಯಗಳ ಹೆಸರು, ಮತ್ತು ಇಲ್ಲಿ ಚೀಫ್ ಮಿನಿಸ್ಟರ್, ಮುಖ್ಯಮಂತ್ರಿಗಳ ಹೆಸರುಗಳು. ಬನ್ನಿ. ಆಂಧ್ರ ಪ್ರದೇಶ್ ರಾಜ್ಯದ ಮುಖ್ಯಮಂತ್ರಿ ಎನ್ ಚಂದ್ರಬಾಬು ನಾಯ್ಡು, ಎನ್ ಚಂದ್ರಬಾಬು ನಾಯ್ಡು. ಅರುಣಾಚಲ್ ಪ್ರದೇಶ್ ರಾಜ್ಯದ ಮುಖ್ಯಮಂತ್ರಿ ಪೆಮಾ ಖಾಂಡು, ಪೆಮಾ ಖಾಂಡು. ಅಸ್ಸಾಂ ಹಿಮಂತ ಬಿಸ್ವಾ ಸರ್ಮಾ, ಹಿಮಂತ ಬಿಸ್ವಾ ಸರ್ಮಾ. ಬಿಹಾರ್ ರಾಜ್ಯದ ಮುಖ್ಯಮಂತ್ರಿ ನಿತೀಶ್ ಕುಮಾರ್, ನಿತೀಶ್ ಕುಮಾರ್. ಛತ್ತೀಸ್ಗಢ ರಾಜ್ಯದ ಮುಖ್ಯಮಂತ್ರಿ ವಿಷ್ಣುದೇವೋ ಸಾಯಿ, ವಿಷ್ಣುದೇವೋ ಸಾಯಿ. ದೆಹಲಿ ರಾಜ್ಯದ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್, ಅರವಿಂದ್ ಕೇಜ್ರಿವಾಲ್. ಗೋವಾ ಪ್ರಮೋದ್ ಸಾವಂತ್, ಪ್ರಮೋದ್ ಸಾವಂತ್. ಗುಜರಾತ್ ರಾಜ್ಯದ ಮುಖ್ಯಮಂತ್ರಿ ಭೂಪೇಂದ್ರ ಭಾಯ್ ಪಟೇಲ್, ಭೂಪೇಂದ್ರ ಭಾಯ್ ಪಟೇಲ್. ಹರಿಯಾಣ ರಾಜ್ಯದ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ, ನಯಾಬ್ ಸಿಂಗ್ ಸೈನಿ. ಹಿಮಾಚಲ್ ಪ್ರದೇಶ್ ರಾಜ್ಯದ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಖು, ಸುಖ್ವಿಂದರ್ ಸಿಂಗ್ ಸುಖು. ಜಮ್ಮು ಕಾಶ್ಮೀರ್, ಇದು ಸದ್ಯಕ್ಕೆ ಪ್ರೆಸಿಡೆಂಟ್ ರೂಲ್ ನಡೀತಾ ಇದೆ, ವೆಕೆಂಟ್ ಆಗಿದೆ ಪ್ಲೇಸ್. ನೆಕ್ಸ್ಟ್ ಜಾರ್ಖಂಡ್ ಚಂಪಾಯಿ ಸೊರೆನ್, ಚಂಪಾಯಿ ಸೊರೆನ್. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಿದ್ದರಾಮಯ್ಯ. ಕೇರಳ ರಾಜ್ಯದ ಮುಖ್ಯಮಂತ್ರಿ ಪಿನರಾಯಿ ವಿಜಯನ್, ಪಿನರಾಯಿ ವಿಜಯನ್. ಮಧ್ಯ ಮಧ್ಯಪ್ರದೇಶ್ ರಾಜ್ಯದ ಮುಖ್ಯಮಂತ್ರಿ ಮೋಹನ್ ಯಾದವ್, ಮೋಹನ್ ಯಾದವ್. ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ, ಏಕನಾಥ್ ಶಿಂದೆ. ಮಣಿಪುರ್ ಎನ್ ಬಿರೇನ್ ಸಿಂಗ್, ಎನ್ ಬಿರೇನ್ ಸಿಂಗ್. ಮೇಘಾಲಯ, ಮೇಘಾಲಯ ರಾಜ್ಯದ ಮುಖ್ಯಮಂತ್ರಿ ಕಾನ್ರಾಡ್ ಸಾಂಗ್ಮಾ, ಕಾನ್ರಾಡ್ ಸಾಂಗ್ಮಾ. ಮಿಜೋರಾಂ ಲಾಲ್ ದುಹೋಮಾ, ಲಾಲ್ ದುಹೋಮಾ. ನಾಗಾಲ್ಯಾಂಡ್ ನೆಫಿಯೋ ರಿಯೋ, ನೆಫಿಯೋ ರಿಯೋ. ಒಡಿಶಾ ರಾಜ್ಯದ ಮುಖ್ಯಮಂತ್ರಿ ಮೋಹನ್ ಚರಣ್ ಮಾಝಿ, ಮೋಹನ್ ಚರಣ್ ಮಾಝಿ. ಪುದುಚೇರಿ ರಾಜ್ಯದ ಮುಖ್ಯಮಂತ್ರಿ ಎನ್ ರಂಗಸ್ವಾಮಿ, ಎನ್ ರಂಗಸ್ವಾಮಿ. ಪಂಜಾಬ್ ರಾಜ್ಯದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮನ್, ಭಗವಂತ್ ಸಿಂಗ್ ಮನ್. ರಾಜಸ್ಥಾನ್ ಭಜನ್ ಲಾಲ್ ಶರ್ಮಾ, ಭಜನ್ ಲಾಲ್ ಶರ್ಮಾ. ಸಿಕ್ಕಿಂ ರಾಜ್ಯದ ಮುಖ್ಯಮಂತ್ರಿ ಪ್ರೇಮ್ ಸಿಂಗ್ ತಮಂಗ್, ಪ್ರೇಮ್ ಸಿಂಗ್ ತಮಂಗ್. ತಮಿಳುನಾಡು M K Stalin, M K Stalin. Telangana ರಾಜ್ಯದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ, ರೇವಂತ್ ರೆಡ್ಡಿ. ತ್ರಿಪುರಾ ರಾಜ್ಯದ ಮುಖ್ಯಮಂತ್ರಿ ಮನಿಕ್ ಸಹಾ, ಮನಿಕ್ ಸಹಾ. ಉತ್ತರ ಪ್ರದೇಶ್ ರಾಜ್ಯದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್. ಉತ್ತರಾಖಂಡ್ ರಾಜ್ಯದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ, ಪುಷ್ಕರ್ ಸಿಂಗ್ ಧಾಮಿ. ವೆಸ್ಟ್ ಬೆಂಗಾಲ್ ರಾಜ್ಯದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ಮಮತಾ ಬ್ಯಾನರ್ಜಿ. Thank you friends. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. Thank you.